Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ನೀವು ನೋಡ್ತಾ ಇದ್ದೀರಾ, ಸಾಗರ್ ಗಾರ್ಡನಿಯಾ ಅನ್ನೋ ಹೋಟೆಲ್ ಪಕ್ಕದಲ್ಲಿ ನಮ್ಮ ಹೊಸ ಫ್ರೆಶ್ ಆನ್ ಸ್ಟಾರ್ಟ್ ಆಗ್ತಾ ಇದೆ. ಫ್ರೆಶ್ ಆನ್ ಇದು ಇನ್ನೊಂದು ಬ್ರ್ಯಾಂಚ್ ಅಲ್ಲ. ಈಗ ಇದ್ದ ಫ್ರೆಶ್ ಆನ್ ರೀಚಬಲ್, ಅಂದರೆ ತುಂಬ ಸ್ವಲ್ಪ ದೂರ ಅನಿಸ್ತಾ ಇತ್ತು. ಬಟ್ ಪರಿಸರಕ್ಕೆ ತುಂಬ ಹತ್ತಿರ ಅಂದ್ಕೊಂಡು ನಾವು ಅಲ್ಲಿ ಮಾಡಿದ್ವಿ. ಬಟ್ ಸ್ವಲ್ಪ ದೂರ ಅನಿಸ್ತದಿಂದ ಈಗ ಸಿಟಿ ಮಧ್ಯ ಭಾಗಕ್ಕೆ ಈಗ ಫ್ರೆಶ್ ಆನ್ ಬರ್ತಾ ಇದೆ. ನೀವು ನೋಡ್ಬೋದು.
Welcome to fresh on. ಏನಿದು ಅಂತ ಅನ್ಕೊಳ್ತೀರಾ? ನಮ್ಮ ಕನ್ಸಿಂದು ಫ್ರೆಶ್ ಆನ್ ರೆಡಿ ಆಗ್ತಾ ಇದೆ ಸ್ಟೆಪ್ ಬೈ ಸ್ಟೆಪ್. ತುಂಬ ಖುಷಿ ಆಗುತ್ತೆ. ನಿನ್ನೆ ಮೊನ್ನೆ ವಿಡಿಯೋಸ್ ನೋಡಿದೀರಾ, ಗೆಟ್ ಟುಗೆದರ್ ಅದು ಇದು ಅಂತ. ಅದೆಲ್ಲ ಮುಗಿದ್ಮೇಲೆ ಫ್ರೆಶ್ ಆನ್ ಹೇಗೆ ರೆಡಿ ಆಗ್ತಿದೆ ಒಂದ್ಸಲ ನೋಡ್ಕೊಂಡು ಹೋಗೋ ಒಂದು ಆಸೆ, ಹಂಗಾಗಿ ಬಂದಿದ್ದೀವಿ. ಒಂದು ರೌಂಡ್ ನೋಡ್ಬಿಡಿ, ಎಷ್ಟೊಂದು ಇದರಲ್ಲಿ ಟೀಮ್ಸ್ ಇದೆ ಅಂತ ಸತ್ಯ ಸರ್ ಹತ್ರ ಕೇಳ್ಬಿಡೋಣ ಒಂಚೂರು. ಎಷ್ಟು ಮಟ್ಟಿಗೆ ವಾಯ್ಸ್ ಕೇಳಿಸುತ್ತೋ ಗೊತ್ತಿಲ್ಲ, ಇಲ್ಲಾಂದ್ರೆ ವಾಯ್ಸ್ ಓವರ್ ಕೂಡ ಮಾಡ್ತೀನಿ.
ಇಲ್ಲಿಂದ ಮುಂದಕ್ಕೆ ಸತ್ಯ ಸರ್ಗೂ ಕೂಡ ನಾನೇ ಧ್ವನಿಯಾಗಿರ್ತೀನಿ. ಕಾರಣ ಕೆಲಸ ನಡೀತಾ ಇದೆ, ಕೆಲಸಗಾರರು ಡ್ರಿಲ್ ಮಾಡ್ತಾ ಇದ್ದಾರೆ, ತುಂಬ ಸೌಂಡ್ ಇತ್ತು. ಅವ್ರನ್ನ ಕೆಲಸ ನಿಲ್ಲಿಸೋದಕ್ಕಿಂತ ವಾಯ್ಸ್ ಓವರ್ ಮಾಡೋದೇ ಬೆಸ್ಟು ಅಂದ್ಕೊಂಡು ಅಲ್ಲೂ ಕೂಡ ಯಾರನ್ನೂ ಡಿಸ್ಟರ್ಬ್ ಮಾಡಲಿಲ್ಲ. ಸತ್ಯ ಸರ್ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಎಂಟ್ರೆನ್ಸ್ ಆದ ತಕ್ಷಣ ಈಶಾನ್ಯ ಭಾಗದಲ್ಲಿ ಎಂಟ್ರೆನ್ಸ್ ಇರುತ್ತೆ. ದೇವ್ರನ್ನ ಅಲ್ಲೇ ಇಟ್ಬಿಡೋಣ ಅಂತ ನಾನು ಸತ್ಯ ಸರ್ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈ ಗೋಡೆ ಸರಿ ಇರುತ್ತೆ, ಇಲ್ಲಿಟ್ಟರೆ ಸರಿ ಇರುತ್ತೆ ಅಂತ ಡಿಸ್ಕಸ್ ಮಾಡ್ಕೊಳ್ತಾ ಇದ್ದೀವಿ. ನೀವು ನಂಬಲ್ಲ, ಇದಷ್ಟು ನಮ್ಮದೇ ಅನ್ನೋ ಭಾವನೆ ಪ್ರತಿಯೊಬ್ಬರಿಗೂ ಇದೆ. ಪ್ರತಿಯೊಬ್ಬರು ಹೊಸ ಅಂಗಡಿ ಓಪನ್ ಮಾಡಿದ್ವಿ, ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ, ಎಕ್ಸ್ಟೆಂಡ್ ಮಾಡಿದ್ವಿ ಅಂತ ಹೇಳುವಾಗಲೂ ನನ್ನ ಭಾವನೆ ಹೇಗಿರುತ್ತೆ ಅಂದರೆ, ನನ್ನ ಮಕ್ಕಳು ಪ್ರೈಮರಿ ಪಾಸಾದರು, ಹೈಸ್ಕೂಲ್ಗೆ ಹೋದರು, ಹೈಸ್ಕೂಲ್ ಪಾಸಾದರು, ಇನ್ನು ಡಿಗ್ರಿಗೆ ಹೋದರು, ಈ ಥರ ಹೇಗೆ ಟೀಚರ್ಸ್ಗೋ ತಾಯಿಗೋ ಭಾವನೆ ಇರುತ್ತಲ್ಲ, ಆ ಥರ ನನಗೆ ಅನಿಸ್ತಾನೆ ಇರುತ್ತೆ. ಈಗ ಫ್ರೆಶ್ ಆನ್ ಕೂಡ ಒಂದು ದೊಡ್ಡದಾಗಿ ರೆಡಿ ಆಗ್ತಾ ಇದೆ. ತುಂಬ ಚೆನ್ನಾಗಿ ಸರ್ ಎಕ್ಸ್ಪ್ಲೇನ್ ಮಾಡ್ತಾರೆ ಎಲ್ಲಿ ಕೌಂಟ್ರ್ ಬರುತ್ತೆ ಏನಂತ. ಅಷ್ಟೇ ಅಲ್ಲ, ತುಂಬ ಸರ್ಪ್ರೈಸಸ್ ಕೂಡ ಇದೆ ನಿಮಗೆ ಫ್ರೆಶ್ ಆನ್ ಸ್ಟಾರ್ಟ್ ಆದಮೇಲೆ. ಅದೇನು ಅಂತ ಗೊತ್ತಾಗಬೇಕು ಅಂದರೆ ಇನ್ನು ಕೆಲವೇ ದಿನಗಳು ನೀವು ವೆಯ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇಷ್ಟು ಹೈಟಿನ ಗೋಡೆ, ಈ ಗೋಡೆಯ ಮೇಲೆ ಗ್ಲಾಸ್ ಬರುತ್ತೆ. ಇದ್ರ ಒಳಗಡೆ ಪಿಜ್ಜಾ ಕೌಂಟರ್ ಆಗಲಿ, ನಮ್ಮ ಮಾಲ್ಟ್ ಸರ್ವ್ ಮಾಡೋದಾಗಲಿ, ಪ್ರತಿಯೊಂದು ಒಂದು ಕ್ಯಾಫೆಟೇರಿಯಾ ಅಂತ ಅಂದ್ಕೊಳ್ಳಿ. ಅಂದರೆ ಶಾಪಿಂಗ್ ಮಾಡೋಕ್ಕೆ ಬಂದವ್ರಿಗೆ ಕಂಪ್ಲೀಟ್ಲಿ organic, ಕೆಮಿಕಲ್ ಫ್ರೀ ಆದ ಸ್ನ್ಯಾಕ್ಸ್ ಇಲ್ಲಿ ಸಿಗುತ್ತೆ. ನಿಮ್ಮೆಲ್ರಿಗೂ ಗೊತ್ತು, ನಾವು ಪ್ರತಿ ಈವೆಂಟಲ್ಲಿ ಪಿಜ್ಜಾ ಇಟ್ಟಿರ್ತೀವಿ, ಜೋಳದ ಪಿಜ್ಜಾ. ಈಗ ಕ್ಯಾಫೆಟೇರಿಯಾದಾಗ ಬಂದರೂ ಕೂಡ ನಿಮಗೆ ಅಲ್ಲಿ ರೆಡಿಯಾಗಿ ಕುತ್ಕೊಂಡು ತಿನ್ನೋಕ್ಕೆ ಕೂಡ ವ್ಯವಸ್ಥೆ ಇದೆ. ಟೇಬಲ್ಸ್, ಚೇರ್ಸ್ ಇರುತ್ತೆ. ಒಂದು ಕ್ಯಾಫೆಟೇರಿಯಾ ಥರನೇ ಇಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಒಂದು ಕಾರ್ನರಲ್ಲಿ.
ಎಂಟ್ರೆನ್ಸಲ್ಲಿ ಕೆಫಿಟೇರಿಯಾ ಇರುತ್ತೆ. ಹಾಗೆ ಎಲ್ಲೆಲ್ಲ ರ್ಯಾಕ್ಸ್ ಬರುತ್ತೆ, ಆ ರ್ಯಾಕ್ಸಲ್ಲಿ ಈ ಸಲ ಫ್ರೆಶ್ ಆನಲ್ಲಿ ನಿಮಗೆ ಹಸಿ ಅಂದರೆ ಫ್ರೆಶ್ ತರಕಾರಿ ಹಣ್ಣುಗಳು ಕೂಡ ಸಿಗುತ್ತೆ. ಅದು ಫ್ರೆಶ್ ಆನ್ ಅಂದ್ರೇ organic, organic ಅಂದರೆ ಫ್ರೆಶ್ ಆನ್ ಅನ್ನೋ ಥರ ನಮಗಾಗೋಗಿದೆ. ಸೊ ತರಕಾರಿ ಹಣ್ಣು ಅಂದ ತಕ್ಷಣ ನಮಗನ್ಸೋದು ಓಕೆ, ಎಲ್ಲ ಕಡೆ ಸಿಗುತ್ತೆ. ಬಟ್ ಈ ಸಾವಯವವಾಗಿ ಬೆಳೆದಿರುವಂಥ ತರಕಾರಿ ಹಣ್ಣುಗಳು ಬೇಕಾದರೆ ನಾವು ಫ್ರೆಶ್ ಆನಲ್ಲೇ ತೊಗೋಬೇಕಂತ ಪರಿಸ್ಥಿತಿ. ಹಾಗೆ ವಾಶ್ರೂಮ್ಸ್ ತೋರಿಸ್ತಾ ಇದ್ದಾರೆ ಸತ್ಯ ಸರ್. ಒಂದು ಲೇಡೀಸಿಗೆ ಸಪ್ರೇಟು, ಜೆಂಟ್ಸಿಗೆ ಸಪ್ರೇಟು, ಹೊರಗಿಂದ ಬರೋ ಕಸ್ಟಮರ್ಸಿಗೆ ಒಂದು ವಾಶ್ರೂಮ್ ಮಾಡಿಸ್ತಾ ಇದ್ದೀವಿ ಈ ಸಲ. ಹಾಗೆ ಇನ್ನೊಂದೇನು ಗೊತ್ತಾ, ಎಣ್ಣೆ ತಯಾರಿಸೋಕ್ಕೆ ಮೆಷಿನ್ ಇಟ್ಟಿರ್ತಾರೆ ಸತ್ಯ ಸರು, ಯಾವಾಗಲೂ ಇರುತ್ತೆ, ಈಗಲೂ ಇದೆ. ಅದಕ್ಕೆ ಒಂದು ಏರಿಯಾ, ಅಲ್ಲಿ ನಾವು ನಿಂತ್ಕೊಂಡು ಯಾವ ರೀತಿ ಎಣ್ಣೆನ ಪ್ರೊಡಕ್ಷನ್ ಮಾಡ್ತಾರೆ ಅಂತ ನೋಡ್ಬೋದು. ಜೊತೆಗೆ ಹಿಟ್ಟು, ನಾವು ಬೀಸೋ ಕಲ್ಲಲ್ಲಿ ಹಿಟ್ಟು ಬೀಸ್ತಿದ್ವಿ ಮುಂಚೆ, ನಾವಲ್ಲ ನಮ್ಮ ಅಜ್ಜಿಯವರು. ಇವಾಗೆಲ್ಲ ಮಷಿನಿಗೆ ಹೋಗಿ ಜಿನ್ಗಲ್ಲೇ ಹಾಕ್ಸ್ಕೊಂಬರ್ತೀವಿ. ಬಟ್ ಸರು ಬೀಸೋ ಕಲ್ಲು, ಕಲ್ಲಲ್ಲೇ ಹಿಟ್ಟಾಗುವಂಥ ಒಂದು ಮಷಿನ್ ತೊಗೊಳ್ತಾ ಇದ್ದಾರೆ. ಅದು ಆನ್ ಮಾಡಿದಾಗ ಗೋಧಿ ಅಥವಾ ರಾಗಿನೋ ಜೋಳನೋ ಹಾಕಿದ್ರೆ ಆ ಕಲ್ಲು ಅದನ್ನು ರುಬ್ತಾ ಹೋಗುತ್ತೆ, ಕೆಳಗಡೆ ಹಿಟ್ಟು ಬರ್ತಾ ಹೋಗುತ್ತೆ. ಆ ಮಷಿನ್ ಕೂಡ ನಿಮಗೆ ನೋಡಲಿಕ್ಕೆ ಫ್ರೆಶ್ ಆನಲ್ಲಿ ಸಿಗುತ್ತೆ. ನೀವು ಪ್ರತಿಯೊಂದು ಪ್ರೊಡಕ್ಷನ್ನ ನೋಡ್ಬೋದು, ಪ್ಯಾಕಿಂಗ್ನ ನೋಡ್ಬೋದು, ಕಿಚನ್ ನೋಡ್ಬೋದು, ಪ್ರತಿಯೊಂದು ಡಿಸ್ಪ್ಲೇ ಇರುತ್ತೆ. ಯಾವುದು ಮುಚ್ಚಿ ಅಲ್ಲಿ ಕೊಳಕು ಕೊಳಕು ಮಾಡಿ ಒಂದು ಗೋಡೆ ಕಟ್ಕೊಂಡು ಮಾಡುವಂಥ ಯಾವ ಉದ್ದೇಶಗಳಿಲ್ಲ. ತುಂಬ ಟ್ರಾನ್ಸ್ಪರೆಂಟಾಗಿರಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಸರ್ ಐಡಿಯಾ. ಹಾಗೆ ಸರ್ ಹೇಳ್ತಾಯಿದ್ರು, ಈ ಗೋಡೆ ಏನಿದೆ ಸಿಸ್ಟರ್, ಇದ್ರ ಒಳಗೆ ಕಾಲು ಯಾರೇ ಇಡೋದಾದರೂ ಚಪ್ಪಲ್ ಬಿಟ್ಟು ಒಳಗಡೆ ಹೋಗಬೇಕು. ಅಡುಗೆ ಮಾಡೋರಾಗಲಿ, ಸರ್ವ್ ಮಾಡೋರಾಗಲಿ, ಪ್ಯಾಕಿಂಗ್ ಮಾಡೋರಾಗಲಿ, ಎಣ್ಣೆ ಮಾಡೋರಾಗಲಿ, ಪ್ರತಿಯೊಬ್ಬರು ಚಪ್ಪಲ್ ಬಿಟ್ಟು ಒಳಗಡೆ ಹೋಗಬೇಕು ಅಂತ. ಖುಷಿಯಾಗೋಯ್ತು ಅದನ್ನು ಕೇಳಿ. ಹಾಗೆ ಹೆಡ್ ಕ್ಯಾಪು, ಗ್ಲೌಸು, ಮಾಸ್ಕು ಹಾಕ್ಕೊಂಡೇ ಪ್ಯಾಕ್ ಮಾಡ್ತಾರೆ. ಹಾಗೆ ನಿಮಗೆ ಗೊತ್ತು, ಸತ್ಯ ಸರ್ ಹತ್ರ ಯಾವುದೇ ರೀತಿ ಪ್ಲಾಸ್ಟಿಕಲ್ಲಿ ಐಟಮ್ಸ್ ಸಿಗಲ್ಲ. ಸತ್ಯ ಸರ್ ಹತ್ರ almost biodegradable paper covers, paper bags, glass bottles ಅಷ್ಟೇ ಸಿಕ್ಕತ್ತೆ. ಸೊ ನಮಗೆ ಅಲ್ಲಿ ಸಿಗುವಂಥ ಉಪ್ಪಾಗಲಿ, ಬೆಲ್ಲದ ಪುಡಿ ಆಗಲಿ, ಬ್ರೌನ್ ಶುಗರ್ ಆಗಲಿ, ಅಕ್ಕಿ ಆಗಲಿ, ಈ ದೇವರಾಣೆ ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಈ vlog ನೋಡ್ತಾ ಇರೋ ಸಾವಯವ ರೈತರು ಯಾರಾದರೂ ಇದ್ದರೆ ಸರ್ನ ಒಮ್ಮೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾರಣ, ಈ ರಾಜಮುಡಿ ಅಕ್ಕಿ ಬೇಕು, ಹಾಗೆ ಎಷ್ಟೊಂದು ಈಗ ಫ್ರೆಶ್ ಆನ್ ಇಷ್ಟು ದೊಡ್ಡದಾಗ್ತಾ ಇದೆ ಅಂದರೆ ನಿಮಗೂ ಒಂದು ಬೆಂಬಲ ಕೊಡೋಣ ಅಂತ ಯೋಚಿಸ್ತಾ ಇದ್ದೀವಿ. ಆ ಥರ ಬೆಳೆ ಸಾವಯವ ಕಂಪ್ಲೀಟ್ಲಿ organic ಕಾಗಿ ಬೆಳೀತಾ ಇರೋ ರೈತರು ಯಾರಾದರೂ ನೋಡಿದ್ರೆ ಸತ್ಯ ಸರ್ನ ಕಾಂಟ್ಯಾಕ್ಟ್ ಮಾಡಿ ಸರ್ ಜೊತೆ ನೀವು ಡಿಸ್ಕಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಬೇರೆ ಯೋಚನೆ ಇದೆ, fresh on. So GAYU'S GLITZ ನಮ್ಮ ಕುಟುಂಬದ ಕೆಲವು ವಸ್ತುಗಳು ಯಾಕೆ ಫ್ರೆಶ್ ಆನಲ್ಲೇ ಸಿಕ್ಬಿಟ್ರೆ ಜನಗಳು ಒಂದು ತುಂಬ ಕಡೆ ಹುಡುಕ್ಬಿಟ್ಟು ಆನ್ಲೈನ್ ತರಿಸ್ಕೊಳ್ಳೋ ಅಂಥ ಪ್ರಾಬ್ಲಮ್ ಎಲ್ಲ ಒಂದೇ ಕಡೆ ಸಿಗ್ಬೋದಲ್ಲ ಅಂತ ಯೋಚಿಸ್ತಾ ಇದ್ದೀವಿ. ಎಲ್ಲದು ಕಾರ್ಯರೂಪಕ್ಕೆ ಬಂತು ಅಂದರೆ ನಿಮ್ಮ ಜೊತೆ ಸದ್ಯದಲ್ಲಿ ಹಂಚ್ಕೊಳ್ತೀನಿ. ಅಷ್ಟೇ ಅಲ್ಲ, ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿ ಅವಳನ್ನು ಕರ್ಕೊಂಡು ಹೋಗಿದ್ದೆ. Because ಅವತ್ತೊಂದಿನ ನಮಗೆ ಟೈಮ್ ಇದ್ದಿದ್ದರಿಂದ ಫ್ರೆಶ್ ಆನ್ ಎಲ್ಲಿಗೆ ಬಂತು ಕೆಲಸ ಅಂತ ನೋಡೋ ಕುತೂಹಲ, ಹಾಗಾಗಿ ಅವಳನ್ನು ಎಳ್ಕೊಂಡು ಹೋಗಿದ್ದೆ. ನೋಡಿಕೊಂಡು ಪೂರ್ತಿ ಅವತ್ತು ಸಂಜೆ ತನಕ ಇದ್ದು ನಾವು ಸಂಜೆ ಟ್ರೈನ್ಗೆ ವಾಪಸ್ ಬಂದ್ವಿ. ಅವಳು ಅದೇ ಟ್ರೈನಲ್ಲಿ ಮಹಾರಾಷ್ಟ್ರ ಹೋದ್ಲು, ನಾನು ಅದೇ ಟ್ರೈನಲ್ಲಿ ದಾವಣಗೆರೆಗೆ ಇಳಿದೆ. ಸೊ ನಮ್ಮ ಗೆಟ್ ಟುಗೆದರ್ ಅಲ್ಲಿಗೆ ಮುಗೀತು. ಈ ವಿಡಿಯೋ ನಾನು ನಿಮಗೆ ಶನಿವಾರನೇ ಶೇರ್ ಮಾಡಬೇಕಿತ್ತು, ಬಟ್ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನಾನು ನಿಮಗೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಫೆದರ್ ಟು the crown ಅನ್ನೋ ಥರ ಒಂದು ಇನ್ಸಿಡೆಂಟ್ ನಡೀತು, ಅದನ್ನು ಕೂಡ ನಿಮ್ಮ ಜೊತೆ ನಾನು ನಾಳಿನ vlog ಲ್ಲಿ ಹಂಚ್ಕೋತೀನಿ. ಸೊ ಹೋಗ್ತಾ ಹೋಗ್ತಾ ಒಂದೊಂದೇ ಜಾಗಗಳನ್ನು ಪರಿಚಯಿಸ್ತಾ ಇದ್ರು. ಇದು ಒಂದು ಜಾಗ, ಇಲ್ಲಿ ದೇವರನ್ನ ಇಟ್ಟು ಪೂಜೆ ಮಾಡೋ ಆಸೆ ಇತ್ತು ಸತ್ಯ ಸರ್ಗೆ, ಬಟ್ ಅದಕ್ಕೂ ಬೇಡ ಅಂತ ಅಂದ್ಕೊಂಡ್ವಿ. ಸೊ ಅಲ್ಲಿಗೆ ಏನು ಬರಬೇಕು, ಏನಾದರೂ ಒಂದು ಬರುತ್ತೆ, ಮುಂದೆ ನೀವು ನೋಡ್ತೀರ ಅಲ್ಲಿ ಏನಿರುತ್ತೆ ಅಂತ ಹೇಳಿ. ಹಾಗೆ ಕ್ಯಾಬಿನಲ್ಲಿ ಬರುತ್ತೆ ಸತ್ಯ ಸರ್ದು, ಹಾಗೆ ಅವರ ಮ್ಯಾನೇಜರ್ ಎಲ್ಲಿರ್ತಾರೆ, ಅಕೌಂಟ್ಸ್ ನೋಡ್ಕೊಳ್ಳೋರು ಎಲ್ಲಿರ್ತಾರೆ, ಹಾಗೆ ಒಂದು ಮೀಟಿಂಗ್ ರೂಮ್ ಅಂತ ಕೂಡ ಮಾಡ್ತಾಯಿದ್ದಾರೆ. ಅಲ್ಲಿ ವರ್ಕಿಗೆ ಬರುವಂಥವ್ರಿಗೆ ಊಟದ ವ್ಯವಸ್ಥೆ, ಅಂದರೆ ಊಟ ಕುತ್ಕೊಂಡು ಊಟ ಮಾಡೋಕ್ಕೆ ಒಂದು ಸಪ್ರೇಟ್ ಜಾಗ, ಒಂದು ವಾಶ್ ಬೇಸಿನ್ ಕೂಡ ಇರುತ್ತೆ, ಸಿಂಕ್ ಇರುತ್ತೆ. ಎಲ್ಲ ನನಗೆ ಎಕ್ಸ್ಪ್ಲೇನ್ ಮಾಡುವಾಗ ಈ ಮನುಷ್ಯನಿಗೆ ಸುಸ್ತೇ ಆಗಲ್ವಾ ಅಂತ ಅನಿಸ್ತಾ ಇತ್ತು ನನಗೆ. ಆ ಎನರ್ಜಿ ಎಲ್ಲಿಂದ ಬರುತ್ತೋ ಏನೋ ಗೊತ್ತಿಲ್ಲ. ಒಬ್ರಿಗೆ ಒಳ್ಳೇದಾಗತ್ತೆ ಅಂದರೆ ನಿಂತು ಬಿಡ್ತಾರೆ ಸತ್ಯ ಸರ್, ಹಗಲು ಅನ್ನಲ್ಲ ರಾತ್ರಿ ಅನ್ನಲ್ಲ, ಅಷ್ಟೂ ಒಳ್ಳೆ ಮನಸ್ಸು ಕೊಟ್ಟಿದ್ದಾನೆ ಆ ಭಗವಂತ. ಇಂಥವರು ಮುಂದೆ ಬರಬೇಕು ನಮ್ಮ ದೇಶಕ್ಕೆ. ನಿಜವಾಗ್ಲೂ ಇಂಥ ಒಂದು ಅಪರೂಪದ ವ್ಯಕ್ತಿಗಳು ಬೇಕು. ಏನೋ ಒಂದು ತನ್ನಲ್ಲಿ ಇದ್ದಂಥ ಎಲ್ಲ ಸರ್ವಸ್ವನೂ ತ್ಯಾಗ ಮಾಡಿಬಿಟ್ಟಿದ್ದಾರೆ. ಇದನ್ನು ನಾನು ಏನು ಬಿಡಿಸಿ ಹೇಳೋಕ್ಕಿಲ್ಲ, ಮಾಡಿ ಈ ಒಂದು ಸಂಸ್ಥೆನ ಕಟ್ಟಿದ್ದಾರೆ. ಕಾರಣ, ರೈತರನ್ನ ಬೆಳೆಸಬೇಕು, ರೈತರನ್ನ ಮುಂದಕ್ಕೆ ತರಬೇಕು, ಈಗಿನ ಪೀಳಿಗೆಗೆ ಒಳ್ಳೆಯದನ್ನು ಕಲಿಸ್ಬೇಕು. ಈಗಿನ ಪೀಳಿಗೆ ಬರೀ ಅಡಲ್ಟ್ರೇಟೆಡ್ ತಿನ್ಕೊಂಡು ಆರೋಗ್ಯನ ಚಿಕ್ಕ ವಯಸ್ಸಲ್ಲೇ ಕಳ್ಕೊಳ್ತಾ ಇದ್ದಾರೆ, ಅದನ್ನು ಬದಲಾಯಿಸಬೇಕು. ಇದೇ ಒಂದು ಉದ್ದೇಶ. ಈ ಉದ್ದೇಶಗಳನ್ನು ಕೇಳಿದಾಗೆಲ್ಲ ನಮಗೆ ಅನಿಸ್ತಾ ಇದ್ದಿದ್ದು, ಅಪ್ಪ ದೇವ ನಿಮ್ಮ ಈ ಉದ್ದೇಶಗಳು ಬೇಗ ಈಡೇರಲಿ, ಎಲ್ಲರನ್ನೂ ತಲುಪುವಂತಾಗಲಿ ಅಂತ ಒಂದು ಅಂದ್ಕೊಳ್ತಾ ಇದ್ವಿ. ಅದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ರೆಡಿ ಆಗ್ತಾ ಇದೆ. ಸದ್ಯದಲ್ಲೇ ಫ್ರೆಶ್ ಆನ್ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ನಿಮ್ಮ ಎದುರಿಗೆ ಬರುತ್ತೆ. ಹಾಗೆ ಫ್ರೆಶ್ ಆನಲ್ಲಿ ಏನೆಲ್ಲ ಸಿಕ್ಕತ್ತೆ ಇನ್ನು ಮುಂದಕ್ಕೆ, ಇಲ್ಲಿ ತನಕ ಇದ್ದಿದ್ದು ಒಂದು, ಇನ್ನು ಮುಂದಕ್ಕೆ ಬೇರೆ ರೀತಿಯ ಫ್ರೆಶ್ ಆನ್ನ ನೀವು ನೋಡ್ತೀರಾ. ಕಂಪ್ಲೀಟಾಗಿ ಮೇಕ್ ಓವರ್ ಆಗಿರುವಂಥ ಫ್ರೆಶ್ ಆನ್ ಬರುತ್ತೆ. ಹಾಗೆ ಸುಮಾರು ವಸ್ತುಗಳನ್ನ ಆ್ಯಡ್ ಆನ್ ಮಾಡ್ತಾ ಇದ್ದೀವಿ. ಅದೇನು ಅಂತ ಗೊತ್ತಾಗಬೇಕು ಅಂದರೆ ನೀವು ನೆಕ್ಸ್ಟ್ ಬರುವಂಥ vlog ಗಳನ್ನು ನೋಡಬೇಕು. ಸದ್ಯದಲ್ಲೇ ಒಂದು ಚಿಕ್ಕದಾಗಿ ಪೂಜೆ ಕೂಡ ಮಾಡಿ ಮುಗಿಸ್ಬಿಡ್ತೀವಿ. ಯಾಕಂದರೆ ಮುಂದೆ ಇದಷ್ಟು ಕೆಲಸ ಕಂಪ್ಲೀಟ್ ಆಗಲಿ ಅಂತ ವೆಯ್ಟ್ ಮಾಡಿದ್ರೆ ಒಳ್ಳೆಯ ದಿನಗಳನ್ನು ಕಳ್ಕೊಳ್ತಾ ಇದ್ದೀವಿ. ಹಾಗಾಗಿ ಬೇಗನೆ ಒಂದು ಪೂಜೆ ಮಾಡಿ ಮುಗಿಸಿದ್ರೆ ಆ ನಂತರ ವರ್ಕ್ ಕಂಪ್ಲೀಟ್ ಮಾಡಿ ಆಮೇಲೆ ಫ್ರೆಶ್ ಆನ್ನ ಒಂದು ಅಫಿಷಿಯಲ್ ಆಗಿ ಓಪನ್ ಮಾಡ್ಬೋದು ಅಂತ. ಬನ್ನಿ ಮುಂದೆ ಏನೇನಿದೆ ಅಂತ ನಿಮಗೂ ತೋರಿಸ್ತೀನಿ. ನನ್ನ ಫ್ರೆಂಡ್ ಹರ್ಷ ಮತ್ತು ನಾನು ಜತ್ತಿ ಅಣ್ಣ ಮನೆಗೆ ಹೋದ್ವಿ. ಅವಳು ಗುಜರಾತಿ, ಒಂದು recipe ಮಾಡಿಸ್ಕೊಂಡೇ ಬಿಡೋಣ ಅಂಥೇಳಿ ತೇಪ್ಲ ಮಾಡಿಸ್ತಾ ಇದ್ದೀವಿ. ಬನ್ನಿ ನೋಡಿ. ಇಲ್ಲಿ ನೀವು ನೋಡ್ಬೋದು, ಹರ್ಷ ಬಂದಿರೋದ್ರಿಂದ ಇವತ್ತು ತೇಪ್ಲಾಕ್ ರೆಡಿ ಮಾಡ್ಕೊಳ್ತಿದ್ದಾಳೆ ಹರ್ಷ. ಆ್ಯಕ್ಚುಲಿ ಇದಕ್ಕೆ ಮುಂಚೆನೇ ಹೇಳಬೇಕಿತ್ತು ಏನೇನು ಹಾಕಿದ್ಯಾ ಅಂತ. It's okay, ಇವಾಗ ಹೇಳು ಏನು ತಗೊಂಡಿದ್ಯಾ. ಇದು ಕಡಲೆ ಹಿಟ್ಟು.
ಕಡಲೆ ಹಿಟ್ಟು.
ಅಂದರೆ ಈಗ ಒಂದು ದೊಡ್ಡ ಬೌಲ್ ಕಡಲೆ ಗೋಧಿ ಹಿಟ್ಟು ತಗೊಂಡು ಚಿಕ್ಕ ಬೌಲ್ ಕಡಲೆ ಹಿಟ್ಟ.
ಕಡಲೆ ಹಿಟ್ಟು, ಉಪ್ಪು,
ಓಕೆ, ಅಜ್ವೈನ, ಬಿಳಿ ಎಳ್ಳು,
ಅಜ್ವೈನ್, ಬಿಳಿ ಎಳ್ಳು, ಖಾರದ ಪುಡಿ, ಧನಿಯಾ ಪೌಡರ್, ಜೀರಿಗೆ ಪುಡಿ, ಅರಿಶಿನ ಪುಡಿ, ಮೊಸರು.
ಜೀರಿಗೆ ಪುಡಿ, ಮೊಸರು,
ಇದರಲ್ಲಿರೋದು ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಅದು ಕುಟ್ಟೋದು.
ತಡಿ, ಇಲ್ಲಿ ತೋರಿಸು ಕೈಲಿ ಫಸ್ಟು.
ಅಲ್ಲಲ್ಲ, ನೀವು ತೋರಿಸಿ ಅದಕ್ಕೆ.
ಹಾಂ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಶುಂಠಿ ಬೇಡವಾ?
ಬೇಡ ಬೇಡ.
ಓಕೆ, ಇಲ್ಲಿ ಇದು
ಇದು ಹಸಿ ಮೆಂತೆ ಇದ್ರೆ ಹಸಿ ಮೆಂತೆ, ಇಲ್ಲಾಂದ್ರೆ ಕಸೂರಿ ಮೆಂತೆ ಸ್ವಲ್ಪ ನೀರಲ್ಲಿ ಹಾಕಿ ಇಟ್ಟಿದ್ದೀಗೆ.
ಇಷ್ಟು ಗೋಧಿ ಹಿಟ್ಟಿಗೆ ಎಷ್ಟು ಮೆಂತ್ಯ ಸೊಪ್ಪು ಹಾಕ್ಬೋದು? ಒಂದು ಕಟ್ಟು ಫುಲ್ಲು.
ಒಂದು ಕಟ್ ಫುಲ್ಲು.
ಓಕೆ.
ಇದು ಯಾವಾಗಲೂ ಕುಟ್ಟುವಾಗ ಉಪ್ಪು ಹಾಕಿ ಕುಟ್ಟಬೇಕು, ಇಲ್ಲಾಂದ್ರೆ ಹಸಿಮೆಣಸಿನ್ಕಾಯಿ ಬೀಜ ಕಣ್ಣಲ್ಲಿ ಅದು ಏನು ಹೇಳ್ತಾರೆ,
ಅದೇ ಅದೇ, ಸಿಡಿಯುತ್ತೆ.
ಸಿಡಿಯುತ್ತೆ. ಹಿಂಗಪ್ಪ. ಓಕೆ,
ಪಾಸ್ ಮಾಡಿ, ಪಾಸ್ ಮಾಡಿ.
ಇಲ್ಲ ಇವಾಗ ಎಡಿಟ್ ಮಾಡ್ತೀನಿ.
ಅವ್ರಿಗೆ ಚೂರು ಇಲ್ಲಿ ಜಾಗ clean ಮಾಡಿ ಕೊಡ್ತೀನಿ ನನಗೆ.
ಹೌದೌದು, ವಿಡಿಯೋದಲ್ಲಿ ಬರ್ತಾ ಇದೆ.
ಅದು ವಿಡಿಯೋದಲ್ಲಿ ಇವೆಲ್ಲ ಅನ್ಸುತ್ತೆ.
ಕುಡಿಯೋ ನೀರು ಕೊಟ್ಬಿಡಿ ಸ್ವಲ್ಪ ಇದು ಮಾಡೋಕ್ಕೆ. ಮತ್ತೆ ಎಣ್ಣೆ ಕೂಡ ಇಟ್ಟಿರಿ.
ಆ ಖಾರದ ಪುಡಿ ಅರ್ಶಿನ ತೆಗೆದಿಟ್ಟು ಬರೋಣ.
ಇದು ಕೂಡ ಇಟ್ಟುಬಿಡಿ.
ಹರ್ಷ ಅಂದ್ರೇ ಅಡುಗೆಗೆ ಫೇಮಸ್ ನಮ್ಮ ಬ್ಯಾಚಲ್ಲಿ. ಸೊ ಅವಳು ಬರ್ತಾ ಇದ್ದಾಳೆ ಊರಿಂದ ಅಂದರೆ ಎಲ್ಲರೂ ಕಾಯ್ತಾ ಇರ್ತೀವಿ, ತಿನ್ನಕ್ಕೆ ತಿಂಡಿಗಳನ್ನು ಏನೆಲ್ಲ ಮಾಡ್ಕೊಂಡು ಬಂದಿರ್ತಾಳೆ ಅಂತ. ಗೆಟ್ ಟುಗೆದರಿಗೆ ಬಂದಿದ್ಲು ಮಾರಾಗಿತ್ತಿ, ಅದು ಎಷ್ಟು ಐಟಮ್ಸ್ ಮಾಡ್ಕೊಂಬಂದಿದ್ಲು. ಎಲ್ಲರೂ ಅಲ್ಲಿರೋ ಲಂಚ್ಗಿಂತ ಅವಳು ಊಟನೇ ಇಷ್ಟಪಟ್ಟು ನಾವೆಲ್ಲರೂ ತಿಂದ್ವಿ. ಬನ್ನಿ ಈ recipe ನ ಡೀಟೇಲಾಗಿ ತಿಳ್ಕೊಳ್ಳಿ. ಇಲ್ಲಿ ನೀವು ನೋಡ್ಬೋದು, ನಮ್ಮದು ಚಳ್ಳಕೆರೆ ಗಾಣದ ಎಣ್ಣೆ ಇದು. ಇದು ಶೇಂಗಾ ಎಣ್ಣೆ ಅಲ್ಲ ಸುಧಾ? ಶೇಂಗಾ ಎಣ್ಣೆ ಇದು. ನೀವಿನ್ನೂ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿಲ್ಲಲ್ಲ?
ಅಡ್ಗೆಗೆ ಬಳಸ್ತಾ ಇಲ್ಲ.
ಬಳಸ್ತಿಲ್ಲ. ನೀನು ಮಾಡ್ತಿರೋದೇನು ಇವತ್ತು?
ಥೇಪ್ಲ.
ತೇಪ್ಲ. ಓಕೆ.
ನೀರು ಅಥವಾ ಮೊಸರು ಮೇಲೆ ಎಣ್ಣೆ ಹಾಕಿ ಇದು ಮಿಕ್ಸ್ ಮಾಡಿ ಇದ್ರಲ್ಲಿ ಹಾಕಿದರೆ ಸಾಫ್ಟ್ ಬರುತ್ತೆ.
ಓಕೆ.
ಇಷ್ಟು ಒಂದು 3 ಸ್ಪೂನ್ಸ್ ಸ್ಮಾಲ್ ಸ್ಪೂನ್ ಎಣ್ಣೆ ಇರ್ಬೋದು.
ತೇಪ್ಲಾನೇ ಡ್ರೈ ಮಾಡಿದ್ರೆ ಕಾಕ್ರ ಆಗುತ್ತಾ?
ಅದಕ್ಕೆ ಸ್ವಲ್ಪ ಇದು ಮೊಸರು ಹಾಕಲ್ಲ ಅದರಲ್ಲಿ.
ಓಕೆ.
ಇದ್ರ ಮೇಲೆ ನಾನು ಹಾಕ್ಬಿಡೋದು ನೀರು ಇದೆಲ್ಲ ಮಿಕ್ಸ್.
ಈಗ ಬೇರೆ ಕೆಲವೊಂದು ಅಡುಗೆಗಳಿಗೆ ನಾವು ಕಸೂರಿ ಮೇಥಿ ಹಾಗೆ ಹಾಕ್ತೀವಲ್ಲ ಮತ್ತೆ.
ಅದು ಹಂಗೆ ಒಗ್ಗರಣೆಗೆ ಹಾಕ್ಬೇಕಂದ್ರೆ ಹಂಗೆ ಹಾಕೋದು. ಇದು ಜಾಸ್ತಿ ಕ್ವಾಂಟಿಟಿ ಅಂಡ್ ಪಾಸಿಬಲ್ ತೊಳಿಯಕ್ ಬರುತ್ತಲ್ವಾ ಇದಕ್ಕೆ, ಸೊ ತೊಳೆದು ಹಾಕೋದೇ ಒಳ್ಳೇದು.
ತೊಳೆದು ಹಾಕೋದೇ ಒಳ್ಳೇದು.
ಮೋಸ್ಟ್ಲಿ ನಾನು ಕಸೂರಿ ಮೇಥಿ ಮನೆಯಲ್ಲೇ ಮಾಡೋದು. ಸೊ ನಾನು ತೊಳಿಲ್ಲ ಅಂದ್ರೂ ನಡೆಯುತ್ತೆ, because ನಾನು ಇಲ್ಲ ತೊಳೆದು ಒಣಸಲ್ಲ ನಾನು, ಅದು ಕೆಟ್ಟೋಗತ್ತೆ.
ತೊಳೆದು ಒಣಗಿಸಿರ್ತೀಯಾ?
ಬಟ್ ಯಾವಾಗ ಸ್ಟೋರ್ ಮಾಡ್ಬೇಕಂದ್ರೆ ನಾನು ಜಾಳಿಯಿಂದ ಸ್ವಲ್ಪ ಇದು ಮಾಡಿ ಮಾಡಿ ಮಣ್ಣೆಲ್ಲ ಕೆಳಗೆ ಇದಾಗಿರುತ್ತೆ.
Okay okay.
So ಇದು ಇವಾಗ ಮಿಕ್ಸ್ ಮಾಡಿಬಿಡೋಣ.
clean ಮಾಡೋಣ.
ಅಲ್ಲಲ್ಲ, ಇವರು ಕಸೂರಿ ಮೇಥಿ ಮಾಡ್ತೀನಿ ಅಂದ್ರಲ್ಲ, ಹೆಂಗೆ ಮನೆಯಲ್ಲೇ ಮಾಡ್ತೀರಾ?
ಹಾಂ, ನಾನು ಮಾಡ್ತೀನಿ.
ಎಲ್ಲಿ ಹೆಂಗೆ ಎಲ್ಲ ಸಿಗುತ್ತೆ ಅದು?
ಇವಳು ಹೇಳ್ಕೊಟ್ಟಿದ್ಲಪ್ಪ. ಅಲ್ಲ, ಮೆಂತ್ಯ ಸೊಪ್ಪು
ಹಾ
ಮೆಂತ್ಯ ಸೊಪ್ಪು ಅದು ಚಿಕ್ಕ ಚಿಕ್ಕ ಕಟ್ ಮಾಡಿ
ಒಣಗ್ಸು.
ಹಾ,
saree ಮೇಲೆ ಮನೆ ಒಳಗೆ ಒಣಗ್ಸಿರೋದು, ಬಿಸಿಲು ತೋರ್ಸಲ್ಲ.
ಹಾಂ ಹಾಂ, ಅಷ್ಟೇ, ಕಸೂರಿ ಮೇಥಿ ರೆಡಿ.
ಅಷ್ಟೇನಾ? ಹೌದಾ?
ಕಸೂರಿ ಮೇಥಿ ರೆಡಿ.
ನಾನು ಅದೇನೋ ಬೇರೆ ಎಲ್ಲ ಅನ್ಕೊಂಡಿದ್ದೀನಿ.
ಇಷ್ಟು ಮೆಂತೆ ಆದ್ಮೇಲೆ ಇಷ್ಟ ಆಗತ್ತೆ.
ಒಂದು 2 ಕಟ್ 3 ಕಟ್ ಮಾಡಿಬಿಟ್ರೆ
ಅದಕ್ಕೆ
ಹೌದಾ?
ನಿನಗೆ ಒಂದು 6 ತಿಂಗಳಿಗಾಗೋಷ್ಟು ಆಗುತ್ತೆ.
ತುಂಬ ತುಂಬ ನಾನೊಂದು 5 ಲೀಟರ್ 5 kg,
ಸುಧಾ, ಹೆಲ್ತಿಗೆ ಡಯಾಬಿಟಿಗೆ ಅದೆಲ್ಲ ಎಷ್ಟು ಒಳ್ಳೇದಂದರೆ ಪ್ರತಿದಿನ ಚಪಾತಿಗೂ ನೀವು ಒಂದು ಸ್ಪೂನ್ ಹಾಕ್ಕೊಂಡೇ ಮಾಡ್ಬೋದು.
ಅಲ್ಲ, ನಾನು
ನಾನು 5 kg ಭರಣಿ ನಾನು ಒಂದು 3-4 ತುಂಬಿಟ್ಟಿರ್ತೀನಿ. ಅದು ನನ್ನ ವರ್ಷದಲ್ಲಿ ಕಂಪ್ಲೀಟ್ ಖಾಲಿ ಆಗಿಬಿಡತ್ತೆ.
ಹೌದಾ? ತೊಳೆದು ಎಣ್ಣೆಗೆ ಒಣಗಿಸ್ಬಿಡೋದಲ್ಲ?
ನಾನು ಡೈಲಿ ಸಾರಲ್ಲಿ ಕೂಡ ಹಾಕ್ತೀನಿ.
ಆಮೇಲೆ ಇವಳು ಹೇಳ್ಕೊಟ್ಟಿದ್ಲು, ಎಲ್ಲ ಟೈಮಲ್ಲಿ ಎಮರ್ಜೆನ್ಸಿ ಪುದೀನ ಸಿಕ್ಕಲ್ವಲ್ಲ, ಪುದೀನಾನ ಒಣಗಿಸ್ಬಿಟ್ಟು ಇಟ್ಕೊಂಡು ಬಾಟಲ್ ಇಟ್ಕೊ ಅಂತ, ಪಲಾವ್ಗೆ ಅದಕ್ಕೆಲ್ಲ ಬರುತ್ತೆ.
ಅದು ಗೊತ್ತು ರೀ ನನಗೆ. ಇದ್ರದ್ದು ಗೊತ್ತಿರ್ಲಿಲ್ಲ, ಮೆಂತೆ ಸೊಪ್ಪು. ಮೆಂತೆ ಸೊಪ್ಪಿಗೆ ನಾ ಅಂತಿದ್ದಿದ್ದು.
ಹೌದಾ? ಇದೇ ಕಸೂರಿ ಮೇಥಿ. ನಾನು ಡೈಲಿ ಸಾರಿಗೆ ಹಾಕ್ತೀನಿ ಕಸೂರಿ ಮೇಥಿ ಒಗ್ಗರಣೆಯಲ್ಲಿ.
ಆಮೇಲೆ ನೀವು ಆಲೂ ಪಲ್ಯ ಎಲ್ಲ ಮಾಡ್ತಿರಲ್ಲ, ಅದಕ್ಕೆ ಹಾಕ್ರೆ ಚೆನ್ನಾಗಿರುತ್ತೆ ಅದು.
ಚೆನ್ನಾಗಿರುತ್ತೆ, ಸಕ್ಕತ್ತಾಗಿರುತ್ತೆ.
ಡೈರೆಕ್ಟ್ ನೀವು ಮೆಂತೆ ಸೊಪ್ಪು ಹಾಕಿದ್ರೆ.
ಇವಾಗ ನೀವೇನಾದ್ರೂ ಚಾಟ್ ಮಾಡ್ತೀರಲ್ವಾ, ಸೇವ್ ಪುರಿ ಆಗಲಿ ದಹಿ ಪುರಿ ಆಗಲಿ, ಅದು ಒಣ ಪುದೀನ ಒಣಗಿಸಿಟ್ಟಿರ್ತೀವಲ್ಲ ಎಲೆ, ಅದು ಪೌಡ್ರ್ ಹಿಂಗೆ ತಕ್ಷಣ ಹಿಂಗೆ
ಹ್ಮ್ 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 ಹ್ಮ್. ಹಾ ಹಾ,
ಕ್ರಷ್ ಮಾಡು.
ಕ್ರಷ್ ಮಾಡಿ ಹಾಕು, ನಿನಗೆ ಎಷ್ಟು ಟೇಸ್ಟ್ ಸಿಗತ್ತೆ ಗೊತ್ತಾ ಅದ್ರದ್ದು.
ಹೌದು ಹೌದು.
ಫ್ರೆಶ್ ಪುದೀನ ಸಿಗಲ್ಲ.
ಅವಳ ಏಕವಚನ ಬಹುವಚನ ಎಲ್ಲ ಗೊತ್ತಾಗಲ್ಲ, ನೀನೇ ಅನ್ಕೋಬೇಡ.
ಏ ಅಲ್ಲ,
ಜೈ ಜೈ.
ಸಾರಿ,
ಈಗ ಅಲ್ಲಲ್ಲ, ಆಕ್ಚುಲಿ ನಾನು ನಿಮ್ಗಿಂತ ಚಿಕ್ಕವಳು.
ಅದೇ ಅದು ಹೇಳಿದ್ದೆ ನಾನು ಅವಳಿಗೆ.
ಅವ್ರು ಏನಂದ್ರೆ ನೋ ಪ್ರಾಬ್ಲಮ್.
ಮುಗೀತು.
ರೆಸ್ಟ್
ರೆಸ್ಟ್ ಇಲ್ಲ, ರೆಸ್ಟ್ ಬೇಡ, ತಗೊಳ್ತೀನಿ ನಂಗೆ
ಡೈರೆಕ್ಟ್ ಹಂಗೆ ಮಾಡೋದಾ?
ಮಾಡ್ಬೋದಾ? ಓಕೆ.
ಬೇಕಾದ್ರೆ ನೀನು ಇವಾಗ ಪಾಸ್ ಮಾಡು.
ಇವಾಗ ಹರ್ಷ ತೇಪ್ಲ ಮಾಡಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ಇದು ಏನು ರೆಸ್ಟಿಂಗ್ ಬೇಡ ಅಂತ ಹೇಳ್ತಿದ್ದಾಳೆ. ಸೊ ನಾವು ಅನ್ಕೋತೀವಿ ಹರ್ಷ ಚಪಾತಿ ಮಾಡುವಾಗ ರೆಸ್ಟಿಂಗ್ ಮಾಡಿದರೆ ಒಳ್ಳೇದು ಅಂತ.
ಬಟ್ ನಿಮಗೆ ಇವಾಗ ಅರ್ಜೆನ್ಸಿ ಇದ್ರೆ ನೋ ಪ್ರಾಬ್ಲಮ್, ಏನೂ ಆಗಲ್ಲ.
ಹ್ಞೂ ಹ್ಞೂ
ರೆಸ್ಟ್ ಕೊಟ್ಟರು ನೋ ಪ್ರಾಬ್ಲಮ್, ರೆಸ್ಟ್ ಕೊಡ್ಲಿಲ್ಲ ಅಂದ್ರೂ ಕೂಡ ನೋ ಪ್ರಾಬ್ಲಮ್, ನಡೆಯುತ್ತೆ. ಅದು ಹೆಂಗೋ ಸಾಫ್ಟ್ ಆಗೇ ಆಗತ್ತೆ, ಇಂಗ್ರೀಡಿಯೆಂಟ್ಸ್ ಎಲ್ಲ ಇದೆ ಅಲ್ವಾ ಅಂಥದ್ದು.
ಹ್ಞೂ
ಇದು ನಿಮ್ಮ ದಪ್ಪನೇ ಇರೋದಲ್ವಾ?
ಏನು ಇಷ್ಟೇ ನಮ್ಮನೇಲಿ ಎರಡು ಕಲ್ಲು ಅದು.
ಅಲ್ಲೇ ಲಟ್ಟಣಿಗೆ ಅವಳು ತೆಳ್ಳದವಳ್ದು ಅಲ್ಲ, ಜಾಸ್ತಿ ಕೈ ಆಡ್ಸಲ್ಲ, ಅದ್ರಾಗೆ ದುಂಡು ಮಾಡ್ಕೊಂಡ್ಬಿಡ್ತಾಳೆ ಚಪಾತಿ.
ಹಾ
ನಾವು ಎತ್ತೆತ್ತು ಉಜ್ತೀವಲ್ಲ,
ಹಾ ಹಾ,
ಇದು ದಪ್ಪ ಇದೆ ಅಂದರೆ, ಇಲ್ಲಾಂದ್ರೆ ನನ್ನ ಕೈ ಎತ್ತದೇ ಇಲ್ಲ.
ಕೈ ಎತ್ತಲ್ಲ.
ಹೌದಾ?
ಒಂದು ಚಪಾತಿ ಫುಲ್ ಹಂಗೆ ಆಗ್ಬಿಡುತ್ತೆ. ಹಂಗೆ ತಿರುಗಿಸ್ತಾಳೆ.
ತಿರ್ಗಿಸ್ತಾನೆ.
ಚಪಾತಿ ಹಿಟ್ಟಿಗೆ ನೀನೇನಾದ್ರು ಸ್ಪೆಷಲಾಗಿ ಹಾಕ್ತೀಯಾ ಮಾಡುವಾಗ?
ಇಲ್ಲ, ನಾನು ಉಪ್ಪು ಕೂಡ ಹಾಕಲ್ಲ.
ಉಪ್ಪು ನೀರು? ಉಪ್ಪು ಹಾಕಲ್ಲ?
ಇಲ್ಲ ಇಲ್ಲ, then paratha ಇದ್ರೆ ಉಪ್ಪು ಹಾಕೋದು, ಇಲ್ಲಾಂದ್ರೆ ಏನು ಹಾಕಲ್ಲ.
ನೀರು, ಎಣ್ಣೆ
ಎಣ್ಣೆ ಲಾಸ್ಟಿಗೆ ಅಷ್ಟೇ.
ಕಲಸುವಾಗ ಸಾಫ್ಟ್ ಬರುತ್ತಾ ಚಪಾತಿ?
ಹಾಕಲ್ಲ. ಇಲ್ಲ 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 ಇಲ್ಲ, ಹಾಕಲ್ಲ ನಾನು.
ಅಲ್ಲ, ಚಪಾತಿ ಸಾಫ್ಟ್ ಬರುತ್ತಾ?
ಚಪಾತಿ ಸಾಫ್ಟ್, ಹಾ, ತುಂಬ ಸಾಫ್ಟ್ ಬರುತ್ತೆ. Why to have extra oil ಅಂತ ಅದು ಹಾಕಲ್ಲ ನಾನು ಅವಾಗ.
ನೀವು ತುಪ್ಪ ಯೂಸ್ ಮಾಡ್ತೀರಲ್ಲ ಆಮೇಲೆ?
ತುಪ್ಪ ಆಮೇಲೆ ನಾವು ತುಪ್ಪ ಕಂಪಲ್ಸರಿ ಅದ್ರ ಮೇಲೆ ಹಚ್ಚೋದು, ಬಟ್ ಥೇಪ್ಲ ಮೇಲೆ ಹಚ್ಚಲ್ಲ. ಓಕೆ, ಇದಾಯ್ತು ನಿಮ್ದೊಂದು ಥೇಪ್ಲ. ಸ್ಪೂನಲ್ಲಿ ಸ್ವಲ್ಪ ಕಡಿಮೆನೇ ಎಣ್ಣೆ ನಾವು ಸ್ಪ್ರೆಡ್ ಮಾಡ್ಬೋದಲ್ವಾ?
ರೋಸ್ಟ್ ಮಾಡಲ್ಲಲ್ಲ ಇದು, soft.
Soft roast, slow roast ಮಾಡಿದಾಗ ಥೇಪ್ಲ, ಬಟ್ ಅದರಲ್ಲಿ ಮೊಸರು ಹಾಕಬಾರ್ದು. Because ಮೊಸರಿಂದ ಏನು ಪ್ಲೇ ಇದ್ರಲ್ಲಿ ಅದ್ರ ರೋಲು ಸಾಫ್ಟ್ ಮಾಡೋಕ್ಕೆ ಥೇಪ್ಲ, ಅದಕ್ಕೆ ನಾವು ಮೊಸರು ಹಾಕ್ತೀವಿ.
okay okay. ಹ್ಞೂ. ಓಕೆ ಓಕೆ.
ನಿನ್ನೆ ನನ್ನ ಫ್ರೆಂಡ್ ಮನೇಲಿ ಕಡಲೆಬೇಳೆ ಹೈಗ್ರೀವ್ ಅಂತ ಮಾಡ್ತಾರೆ, ಅದು ಬಿಸಿಬೇಳೆಬಾತು, ಮೊಸರನ್ನ, ಮೊಸರು ಬಜ್ಜಿ, ಮತ್ತು ಗೋಳಿ ಬಜ್ಜಿ ಇಷ್ಟು
ಹೌದು,
ಹಾಂ,
ಮಾಡಿದ್ಲು ಮಧ್ಯಾಹ್ನ.
ಗೋಲಿ ಬಜ್ಜಿ, ಮೈದಾ ಗೋಲಿ ಬಜ್ಜಿ.
ಹಾಂ ಮಾಡಿದ್ಲು, ತಿಂದು ಫ್ರೆಂಡ್ಸ್ನ ಡ್ರೆಸ್ ತಂದು ಇಟ್ಬಿಟ್ಟಿದ್ಲು. ಎಲ್ಲ ಫ್ರೆಂಡ್ಸ್ ತೆಳ್ಳಗೆ ಬಳಕ್ತಾರಂತ ಎಮ್ ತಂದಿದ್ಲು ಅಷ್ಟ್ರಿಗೂ, ನಮಗೆ ಆಗಲ್ಲ ಅಂತೇಳಿ ಮತ್ತೆ ಕರ್ಕೊಂಡೋಗಿ ಅಂಗಡಿಗೆ ಚೇಂಜ್ ಮಾಡ್ತಿದ್ವಿ.
ಅವ್ವಾ ದೇವ್ರೇ.
ಮಲ್ಲೇಶ್ವರಂ ರೇಟ್ ಆಗುತ್ತೆ. ಹರ್ಷ, ಹಾಗೆ ಮಸಾಲ ಟೀದ್ recipe ಹೇಳ್ಬಿಡು ಜಲ್ದಿ.
ಮಸಾಲಾ ಟೀ
ಹಾಂ, ಪೌಡ್ರದ್ದು ಹೇಳು.
ಒಂದು ನಿಮಿಷ. ಇಲಾಚಿ, ಲವಂಗ ಅದು ಮತ್ತೆ ಸ್ವಲ್ಪ ಅದಕ್ಕೆ ತುಂಬ ಸ್ವಲ್ಪ ರೋಸ್ಟ್ ಅಂತ ಅಲ್ಲ, ಬಟ್ ಮಾಯಿಶ್ಚರ್ ಹೋಗಂಗೆ ಸ್ವಲ್ಪ ಇದು ಮಾಡಿ, ಸ್ವಲ್ಪ ಬಿಸಿ ಮಾಡಿ, ಅದು ಸ್ವಲ್ಪ ತಣ್ಣ ಮಾಡಿ, ಅದು ಎರಡೇ ಥಿಂಗ್ ನೀವು ಕುಟ್ ಇದು ಪೌಡ್ರ್ ಮಾಡಿ, then powder ಇದು ಬರುತ್ತೆ ಜಿಂಜರ್ ಪೌಡರ್, ಅದು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಬಿಡ್ಬೇಕು.
ಹ್ಞೂ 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 ಏನು ಬಿಸಿ ಮಾಡಿ. ಹಾಂ. ಹ್ಞೂ ಹ್ಞೂ ಹಾಂ. ಓ, ಇದು ಚಕ್ಕೆ ಅದೆಲ್ಲ ಏನು ಹಾಕಲ್ಲ?
ಏನು ಬೇಡ, ನೋ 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 ನೋ, ಏನು ಬೇಡ.
ಮೆಣಸು ಅಮ್ಮ ಮಾಡ್ತಿದ್ರಲ್ಲ, ಇದು ಸೇಮ್ ಟೀನಾ? ನಿಮ್ಮಮ್ಮ ಮಾಡ್ತಿದ್ದು ಏಲಚ್ಚಿ ಲವಂಗ ಅಷ್ಟೇ.
ಸೇಮ್ ಇಷ್ಟೇ ಮಾಡೋದು. ಹಾ, ಅಂದ್ರೆ ಏನು, ಆ ಮಸಾಲ ಟೀ ಎಲ್ಲರೂ ಕುಡಿಬೋದು. ಇಲ್ಲಾಂದ್ರೆ ತಜ್ಜು ಮತ್ತೆ ಹಸಿ ಕರಿಮೆಣಸಿನ್ಕಾಯಿ ಇದೆಲ್ಲ ಹಾಕಿದ್ಮೇಲೆ ಎಲ್ರಿಗೂ ಅದು ಇಷ್ಟ ಆಗಲ್ಲ.
ಹ್ಞೂ
Because ಕೆಲವೊಬ್ಬರಿಗೆ ಇದು ಮೈಲ್ಡ್ ಮಸಾಲ ಟೀ ಬೇಕು.
ಈಗ ಶುಂಠಿ, ಏಲಕ್ಕಿ, ಲವಂಗ ಮೂರೇ ಮೂರೇ ಐಟಮ್.
ಲವಂಗ ಅಷ್ಟೇ, ಮೂರೇ ಮೂರೇ ಮೂರು ಐಟಮ್.
ಓಕೆ ಓಕೆ.
ಅದು ಸ್ವಲ್ಪ
ನೀವು ಪೌಡ್ರ್ ಮಾಡಿಟ್ಟಿರ್ತೀರ ಮನೆಯಲ್ಲಿ?
ಹಾ ಪೌಡ್ರ್ ಮಾಡಿಟ್ಟಿರ್ತೀವಿ ನಾವು. ಸೊ ಅದು ನಾವು ಬರೇ ಸೆಕೆಗಾಲ ಬಿಟ್ಟು ಎರಡು ಸೀಸನ್ ಅಲ್ಲಿ ತಗೊಳ್ತೀವಿ, ಮಳೆ ಸೀಸನ್ ಅಂಡ್ ವಿಂಟರ್ ಅಲ್ಲಿ.
ನೆಕ್ಸ್ಟ್ ಟೈಮ್ ನನ್ನ ಫ್ರೆಂಡ್ ಏನಾದರೂ ಮನೆಗೆ ಬಂದರೆ ಡೆಫಿನೆಟ್ಲಿ ಒಳ್ಳೊಳ್ಳೆ ರೆಸಿಪೀಸ್ನ ಮಾಡಿಸ್ಬಿಟ್ಟು ನಾನು ವೀಡಿಯೋ ಹಾಕ್ತೀನಿ. Because ಅವಳು ಅಲ್ಲಿ ಮಾಡಿ ಕಳಿಸಿದಾಗ ಕೆಲವೊಂದು ಏನಾಗುತ್ತೆ, ಇಲ್ಲಿ ಅವಳು ತಪ್ಪು ಪ್ರೊನೌನ್ಸ್ ಮಾಡಿದಾಗ ನಾವು ಅವಳಿಗೆ ಪ್ರಾಂಪ್ಟ್ ಮಾಡ್ತೀವಿ, ಇದು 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 ಅಂತ. ಅಲ್ಲಿಗೆ ಅವಳೇ ಮಾಡುವಾಗ ಏನಾಗುತ್ತೆ, ಕೆಲವೊಂದು ಹಿಂದಿ ಕೆಲವೊಂದು ಕನ್ನಡ ಆಗ್ಬಿಟ್ಟಿರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ. ಸೊ ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಒಳ್ಳೊಳ್ಳೆ ರೆಸಿಪೀಸ್ನ ತೋರಿಸೋ ಪ್ರಯತ್ನ ಮಾಡ್ತೀವಿ. ಚಪಾತಿ ಅಥವಾ ತೇಪ್ಲ ಎಲ್ಲ ಯಾಕೆ ಇವಳು ಕೈಯಲ್ಲಿ ಮಾಡ್ಸೋದ್ರೆ ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ಫಾಸ್ಟಾಗಿ ಮಾಡ್ತಾಳೆ ಅಂತ. ಇವಾಗಲ್ಲ, ಹೈಸ್ಕೂಲಿಂದನೂ ಹೀಗೆ ಅಡುಗೆ ವಿಷಯದಲ್ಲಿ ತುಂಬ ಚುರುಕಿದ್ಲು. ಇವಾಗ ಹಂಗೆ ಮನೆ ಫುಲ್ ಮೇಂಟೈನ್ ಮಾಡ್ಕೊಂಡು ಎಲ್ರಿಗೂ ಅಡುಗೆ ಮಾಡ್ತಾ ಇದ್ದಾಳೆ. ಆವಾಗಲೇ ನಾವು ಕೇಳುವಾಗ ದೀಪಾವಳಿ ಸ್ವೀಟ್ಸ್ ಲಿಸ್ಟ್ ಹೇಳಿದ್ಲು, ಅದ್ರಲ್ಲಿ ಕೆಲವೊಂದು ಪ್ರೊನೌನ್ಸ್ ಮಾಡೋಕೆ ಬರಲ್ಲ ನಮಗೆ, ಅದೆಲ್ಲದನ್ನು ಕಲ್ತ್ಕೊಳ್ಳೋಣ ಒಂದ್ಸಲ. ಅಟ್ಲೀಸ್ಟ್ recipe ಹೇಳ್ಕೊಡು, ನಾನು ಬರ್ಕೊಂಡು ನಾನು ಟ್ರೈ ಮಾಡ್ತೀನಿ ಮಾಡೋಣ.
ಥೇಪ್ಲ ಇನ್ನೂ ಹೆಲ್ದಿ ಮಾಡ್ಬೇಕಂದ್ರೆ, ಅಂದ್ರೆ ಒನ್ ಡೇ ಒಂದ್ ದಿವಸದಲ್ಲೇ ನೀವು ತಿನ್ಬೇಕು ಅಂದ್ರೆ ನೀವು ಇದ್ರಲ್ಲಿ ದೂಧಿ ಬಾಟಲ್ ಗಾರ್ಡ್ ಅದು ಗ್ರೇಟ್ ಮಾಡಿ ಹಾಕ್ಬೋದು, ಕ್ಯಾರೆಟ್ ಗ್ರೇಟ್ ಮಾಡಿ ಹಾಕ್ಬೋದು.
ಹಾಂ, ಖಾಲಿ ಆಗ್ಬೋದು. ಹಾಂ ಹಾಂ, ಅಲ್ಲ ಕುಂಬಳಕಾಯಿ. ಹಾಂ, ಹ್ಞೂ, ಓ,
ನಾನು ಇದೆರಡು ಒಂದೇ ದಿವಸದಲ್ಲಿ ಖಾಲಿ ಮಾಡ್ಬೇಕಂದ್ರೆ ಇದೆರಡು ನಾನು ಗ್ರೇಟ್ ಮಾಡಿ ಅವಾಗ ನೀರ್ ಬೇಡ ಬೇಡ ಹಿಟ್ಟು ಕಲ್ಸಕ್ಕೆ, ಅದ್ರ ರಸನೇ ಸಾಕು.
ಹ್ಞೂ, ಹೌದು, ಅದರದ್ದೇ ಸಾಕು. ಹೌದು ಹೌದು, ಓಕೆ, ಗ್ರೇಟ್.
ಅದು ಗ್ರೇಟ್ ಮಾಡಿ ಹಾಕ್ತೀನಿ ನಾನು ಫಾರ್ ಹೆಲ್ದಿ ಥೇಪ್ಲ, ಇನ್ನ ಡಬಲ್ ಹೆಲ್ದಿ.
ಹ್ಞೂ ಹ್ಞೂ
ಬಟ್ ಜರ್ನಿಯಲ್ಲಿ ತಗೊಂಡು ಹೋಗ್ಬೇಕಂದ್ರೆ ಅದು ಮಾತ್ರ ಹಾಕ್ಲೇಬಾರ್ದು, ಅದು ಕೆಟ್ಟೋಗತ್ತೆ.
ಹ್ಞೂ ಹ್ಞೂ
then coriander ಹಾಕ್ಬೋದು.
ಹ್ಞೂ, ಓಕೆ. ಹ್ಞೂ
ನಿಮಗೆ ಅಕಸ್ಮಾತ್ ಮೆಂತೆ ಇಲ್ಲ ಅಂದ್ರೆ ಫಾರ್ this green colour ನೀವು ಥೇಪ್ಲ ಕೊರಿಯಂಡರ್ ಥೇಪ್ಲ ತಗೋಬಹುದು, ಕೊತ್ತಂಬರಿ ಸೊಪ್ಪಿಂದು.
ಹ್ಞೂ, ಕೊತ್ತಂಬರಿ ಸೊಪ್ಪಿಂದು. ಹ್ಞೂ
ಸೇಮ್ ಮೆಂತೆ ಇಲ್ಲ ಅಂದ್ರೆ ಪಾಲಕ್ ಕಟ್ ಮಾಡಿ, ಸೊ ಈ ಕಲರೇ ಬರುತ್ತೆ.
ಹ್ಞೂ ಹ್ಞೂ,
ಪಾಲಕ್ ಮಿಕ್ಸರ್ ಅಲ್ಲಿ ಗ್ರೈಂಡ್ ಮಾಡಿ ಹಾಕಿದ್ರೆ ಇದು ನಿಮ್ ಥೇಪ್ಲ ಫುಲ್ ಗ್ರೀನ್ ಬರುತ್ತೆ.
ಓಕೆ.
ಬಟ್ ನೀವು ಕಟ್ ಮಾಡಿ ಹಾಕಿದ್ರೆ ಟೇಸ್ಟ್ ಸ್ವಲ್ಪ ಚೇಂಜ್, ಆಬ್ವಿಯಸ್ಲಿ ಮೇಥಿ ಮತ್ತೆ ಪಾಲಕಲ್ಲಿ ಡಿಫ್ರೆನ್ಸ್, ಬಟ್ ಸೇಮ್ ನೋಡಕ್ಕೆ ನಿಮಗೆ ಮೇಥಿ ಥೇಪ್ಲಾನೇ ಕಾಣಿಸುತ್ತೆ.
ಹ್ಞೂ ಹ್ಞೂ ಹ್ಞೂ,
ಸೊ ಈ ಡಬಲ್ ಹೆಲ್ದಿ ಅದು ಕೂಡ.
ಓಕೆ, ಕರೆಕ್ಟು. ಹ್ಞೂ
ಸೊ ನೀವು ಹೆಂಗಾದ್ರೂ ಮಾಡಿ ಹಾಕ್ಬೋದು, ಬಟ್ ಪ್ರವಾಸಕ್ಕೆ ಮಾತ್ರ, ಜರ್ನಿಗೆ ಮಾತ್ರ ಬೇರೆ ಏನು ಎಕ್ಸ್ಟ್ರಾ ಹಾಕ್ಬಾರ್ದು.
ಹ್ಞೂ ಹ್ಞೂ, ರೆಗ್ಯುಲರ್ ಮೆನು ಏನಿರುತ್ತೆ ಹೇಳು?
ರೆಗ್ಯುಲರ್ ಒಂದ್ ಪಲ್ಯ,
ಬೆಳಗ್ಗೆ ತಿಂಡಿ, ನಾರ್ಮಲ್ ತಿಂಡಿ.
ತಿಂಡಿ, ಇಡ್ಲಿ, ದೋಸೆ, ಉಪ್ಪಿಟ್ಟು ಅಥವಾ ಅವಲಕ್ಕಿ, ಪರೋಠ, ಥೇಪ್ಲ, ಆಲೂ ಪರೋಠ, ಇದೆಲ್ಲ ನಮ್ದು ಬ್ರೇಕ್ಫಾಸ್ಟ್.
ಹ್ಞೂ ಹ್ಞೂ ಹ್ಞೂ
ಅದು 9 ಗಂಟೆ ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಮುಗಿಸಿ ಎಲ್ಲ ಹೋಗಿರ್ತಾರೆ ಅಂಗಡಿಗೆ.
ಹ್ಞೂ
ಆಮೇಲೆ 2 ಗಂಟೆಗೆ ನಮ್ದು ಊಟ ಸ್ಟಾರ್ಟ್ ಆಗೋದು. ಅದ್ರಲ್ಲಿ ಪಲ್ಯ, ಅನ್ನ, ಸಾರು,
ಹಾಂ, ಎಷ್ಟಾಗಿರ್ಬೋದು ತೇಪ್ಲ ಹರ್ಷ? ಎಷ್ಟೋ ಬಿಡು, ಅಲ್ಲಿ ಹೋಯ್ತದು, ಇರಲ್ಲ ಅದು.
25 ಏನೋ ಆಗಿದೆ.
ಓಕೆ.
ಹಾಂ, ಆಯಿತು,
ಸೊ ಹರ್ಷ ಇವತ್ತು ತೇಪ್ಲ ಮಾಡೋ recipe ಹೇಳ್ಕೊಟ್ಟಿದ್ದಲ್ಲ. ಆ್ಯಕ್ಚುಲಿ ಟೈಮ್ ಇದ್ರೆ ತುಂಬ ರೆಸಿಪೀಸ್ನ ನಾವು ಮಾಡ್ಬೋದಿತ್ತು. ಅಲ್ಲಿ ಫ್ರೆಂಡ್ ಮನೇಲೂ ಕೂಡ ಮಾಡ್ಬೋದಿತ್ತು, ಇವತ್ತು ಇಲ್ಲೂ ಮಾಡ್ಬೋದು. ನಾವು ಇವಾಗ ಟ್ರೈನಿಗೆ ಹೊರಟಿದ್ದೀವಿ. <laughs> ಸೊ ಇವತ್ತಿನ vlog ನೀವು ಏನೇನು ಸಾಧ್ಯ ಎಲ್ಲ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. And thank you Harsha.
Welcome.
ಹಾಗೆ ತೇಪ್ಲಕ್ಕೆ ತುಪ್ಪ ಹಾಕ್ಬಾರ್ದು ಯಾಕೆ?
ಆ ತುಪ್ಪದಿಂದ ಆ ಟೇಸ್ಟ್ ಬರಲ್ಲ, ಎಣ್ಣೆಯಿಂದ ನಾವು ತಿನ್ನೋದು ವಿತ್ ನೀವು ದಹಿ ಜೊತೆಲಿ ತಗೊಂಡ್ರೆ ತುಂಬಾನೇ ಚೆನ್ನಾಗೆ.
ಹ್ಞೂ
ಬಟ್ ಗಾಯತ್ರಿಗೆ ತುಪ್ಪ ಜೊತೆಲಿ ಇಷ್ಟ, ನಾನ್ ದಹಿ ಜೊತೆಲೆ ತಗೊಳ್ಳೋದು. ಇಲ್ಲಾಂದ್ರೆ ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ ಅಥವಾ ಹುಳಿ ಮೆಣಸಿನ್ಕಾಯಿ ಮಾಡ್ತೀವಲ್ಲ, ಲಿಂಬೆಹಣ್ಣು ಮೆಣಸಿನ್ಕಾಯಿ, ಅದ್ರ ಜೊತೆಲಿ ಕೂಡ ತುಂಬಾ ಒಳ್ಳೆ ಟೇಸ್ಟ್.
ಅರ್ಶಿನ ಉಪ್ಪಿನಕಾಯಿ ಬೇಕು, ನೆನ್ನೆ ನೀನು ತಂದಿದ್ದದೇನದು?
ಅದು ಉಪ್ಪಿನಕಾಯಿ, ಮಾವಿನ ಉಪ್ಪಿನಕಾಯಿ, ಬೆಲ್ಲದ ಮಾವಿನ ಉಪ್ಪಿನಕಾಯಿ.
ಉಪ್ಪಿನಕಾಯಿ. ಅದ್ರ ಜೊತೆಗೆ ಯೂಶಲಿ ನಾವು ಲೈಫಲ್ಲಿ ತಿಂದಿರೋದು ಅದ್ರ ಜೊತೆಗೇನೆ.
ಹಾ.
<laughs> Thank you, thank you.
ಅಲ್ಲಿಂದ ಇಬ್ಬರು ಫ್ರೆಶ್ ಅಪ್ ಆಗಿ ಎಲ್ಲ ಡಿನ್ನರ್ ಪ್ಯಾಕ್ ಮಾಡಿಕೊಂಡು ಟ್ರೈನಿಗೆ ಹೊರಟ್ವಿ, Janshatabdi. So on the way ತೆಗೆದಂಥ ಪಿಕ್ ಇದು. vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.